ಜಗದೀಶಿ, ನೀ ಊರಾಗ ನೀರ್ ಬಿಡ್ರದು ಭಾಳ ಕಷ್ಟ ಐತಿ ನೋಡು. ಗುರ್ಸಿದ್ ಗಟ್ಟಿ ಅವ ಮುಂಜಾನೆ ಹಾಕ್ಬಿಟ್ರೆ ಬಿಟ್ರೆ ಸಂಜಿಗೆ ಹಾಕ್ಬಿಟ್ಟಿಲ್ಲ ಅಂತಾರ, ಸಂಜೆ ಮುಂದ್ ಬಿಟ್ರೆ ಮುಂಜಾನೆ ಹಾಕ್ಬಿಟ್ಟಿಲ್ಲ ಅಂತಾರ. ಈ ಏನ್ ಓಪ ಇದು?
ಇಷ್ಟು ದೊಡ್ಡ ಬೇಸರ ಆತ ನಿಂಗೆ ನೀರು ಬಿಡೋ ಕೆಲಸ?
ಯಪ್ಪ ಬ್ಯಾಸರಾಗಿದ್ದಲ್ಲೋ, ಆದ ಅನುಭವ ಹೇಳಕತ್ತ ನಿನಗ.
ಏ ಊರಂದ್ಮೇಲೆ ಮತ್ತು ಮಂದಿ ಹಂಗೆ ಮಾತಾಡೋರ, ಸಂಭಾಳ್ಸ್ಕೊಂಡು ಹೋಗ್ಬೇಕಪ್ಪ.
ಸ್ವಾಮ್ಯಾರ ನಾಲ್ಕು ಮೇಲೆ ಕೊಡು. ಸ್ವಾಮ್ಯಾರ ಲೆಕ್ಕದಾಗ ಬರ್ಕೋರಿ, ಶಬ್ರು ಒಂದ್ಮೇಲೆ ಕೊಡ್ತೇನೆ ಅಂತ.
ಆಯ್ತು ತಗೋರಿ.
ಆತು
ಜಗದೀಶಿ, ಆ ಸ್ವಾಮಿಯಾರ ಒಂದಿಟ್ಟು ಮಾತಾಡ್ಸೋಣ ಬಾ.
ಏ ಆ ಸ್ವಾಮಿಗಳಂತಕ್ಕೆ ನಿಂದೇನು ಕೆಲಸ?
ಏ ಮಾಲಿ ಹಾಕಿ ಇಲ್ಲ ಬರ್ದ್ ಮಾಡಕತ್ತಾರೋ?
ಅವ್ರ ಭಕ್ತಿ ಅವ್ರ ಇಷ್ಟ, ನೀ ಯಾಕೆ ತಲೆ ಕೆಡಿಸ್ಕೊಂತಿ?
ಏ ಬಂದಾರ ಬಾರೋ ನೀವು ಇಟ್ಟೆ ಹೋಗಿ ಮಾತಾಡ್ಸೋಣ ಬಾಲ.
ಏ ಹೋಗೋ ಮರ.
ಏ ಬಾರೋಪ, ಎಲ್ಲ ಎಂತೆಂತವಕ ಬಂದು ಹೇಳ್ತಿರ್ತಿತ್ತ ಬಾ.
ಬಾ.
ಸ್ವಾಮ್ಯಾರ ಸ್ವಾಮ್ಯಾರ ನಿಂದ್ರಿ ಒಂದಿಟ್ಟಿಲ್ಲಿ. ಈ ವರ್ಷ ಮಾಲಿ ಹಾಕಿರೇನ್ರಿ?
ಸ್ವಾಮ್ಯಾರ ನಾಲ್ಕು ವರ್ಷ ಆತು ನಮ್ಮ ಮಲೆ ಹಾಕಂತ್ರಿ. ಪ್ರತಿ ವರ್ಷ ಈ ಟೈಮ್ದಾಗ ಅಯ್ಯಪ್ಪ ಸ್ವಾಮಿ ಧ್ಯಾನ ಮಾಡ್ತೇನೆ ರೀ ನಾನು.
ಸ್ವಾಮಿಗಳ ಬಾಯಾಗ ಗುಟ್ಕ ಐತೇನ್ರಿ?
ಸ್ವಾಮ್ಯಾರ ಮನಸ್ಸು ಸುದ್ದಿದ್ರೆ ಸಾಕ್ರಿ, ಏನಾರ ತಿನ್ರಿ ಏನಾರ ಕುಡೀರಿ.
ಸ್ವಾಮ್ಯಾರ ಹಂಗಿದ್ರೆ ಮಾಲೆ ಯಾಕೆ ಹಾಕ್ಬೇಕಿತ್ರಿ?
ಸ್ವಾಮ್ಯಾರ ಯಾಕೋ ನೀವು ನಾವು ಬೇಕಂತ ತಡ್ವಾಕಂತೀರಿ ಅಂತ ನನಗೆ ಕಾಣಿಸ್ತೈತೆ ರೀ.
ಹಾ ಹಂಗೆ ಅನ್ಕೋರಿ, ಆದ್ರೆ ಮಾಲಿ ಹಾಕಿ ಗುಟ್ಕಾ ತಿನ್ನೋದು ಹೆಂಗ್ರಿ ಸ್ವಾಮಿಗಳ?
ಸ್ವಾಮ್ಯಾರ ಏನು ಸಮಸ್ಯೆ ಆಗೈತೆ ರೀ? ನಿಮ್ಮ ಪ್ರಾಬ್ಲಮ್ಮರ ಏನು ರೀ? ಹಾಗೆಲ್ಲ ಸ್ವಾಮಿಗಳ್ನ ತಡ್ವಾಕೋಬಾರ್ದು, ನಿಮ್ಮ ಏನಾರು ಕೆಲಸ ಇದ್ರೆ ನೋಡ್ಕೊ ಹೋಗ್ರಿ.
ಸ್ವಾಮ್ಯಾರ ಹಿಂಗೆ ಹೇಳ್ತೇನೆ ಅಂತೇಳಿ ಬೇಸರ ಮಾಡ್ಕೋಬೇಡ್ರಿ. ನೀವು ಮಾಲೆ ಹಾಕಿರ್ತೀರ ಅಂದಮೇಲೆ ಮಂದಿ ಮಕ್ಕಳು ನಿಮ್ಮನ್ನ ಭಕ್ತಿ ಭಾವದಿಂದ ನೋಡ್ತಿರ್ತಾರೆ. ಆದ್ರೆ ಇತ್ತಿತ್ತಲಾಗಿ ಕೆಲವೊಂದಿಷ್ಟು ಯುವಕರು ಶೋಕಿಗೆ ಮಾಲೆ ಹಾಕಿ ಮಾಡಬಾರ್ದೆಲ್ಲ ಮಾಡಾಕತ್ತಾರ. ಯಾರೋ ನಾಲ್ಕೈದು ಮಂದಿ ಸ್ವಾಮಿಗಳು ಮಾಡೋಂಗಿರ್ಲಿ, ಮಂದಿ ಎಲ್ಲ ಸ್ವಾಮಿಗಳನ್ನು ಬೇರೆ ಥರ ನೋಡೋಂಗೆ ಆಕೈತಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಕರೆ ಹೇಳಿದ್ರು ನೋಡ್ರಿ ಸ್ವಾಮಿಯವರು. ಕೆಲವೊಂದು ಸ್ವಾಮಿಯವರು ಮಾಡೋಂಗಿರ್ಲಿ, ಎಲ್ಲ ಸ್ವಾಮಿಗಳನ್ನು ಕೆಟ್ಟದಾಗಿ ನೋಡ್ತಾರೆ. ನಾವು ಏನು ಮಾಡೋಣ್ರಿ, ಹೇಳೋಷ್ಟು ಹೇಳ್ತೇವೆ, ಕೆಲವ್ರು ಕೇಳ್ತಾರೆ, ಕೆಲವು ಸ್ವಾಮಿಗಳು ಕೇಳಂಗಿಲ್ಲ ರೀ.
ಸ್ವಾಮ್ಯಾರ ಸುಮ್ಮನಿರ್ರಿ, ನೀವು ಮೊದ್ಲ ಉರಿ ಅಗ್ನ್ಯಾಗ ತುಪ್ಪ ಸುರಾಕ್ ಹೋಗ್ಬೇಡ್ರಿ.
ಸ್ವಾಮ್ಯಾರ, ಏನು ನಿಮ್ಮ ಮಾತಿನ ಅರ್ಥ? ಅಂದ್ರೆ ನಾವೇನಾರ ಮಾಡ್ಕೊತೀವಿ, ನಮ್ಮನ್ನೇನು ಕೇಳಂಗಿಲ್ಲ ಅಂತಲ್ಲ?
ಸ್ವಾಮಿಯರ, ನಾ ಹೆಂಗಿದ್ರಿ ಮೊದಲಿಗೆ? ಎಷ್ಟು ಕುಡಿತಿದ್ದೆ, ಎಷ್ಟು ಆರ್ ಎಮ್ ಡಿ ಚೀಟ್ ಹಾಕ್ಯಂತಿದ್ದೆ, ಇದೆಲ್ಲ ಕೆಟ್ಟ ಚಟ ಬಿಡಲಿ ಅಂತ ಹೇಳಿ ನಮ್ಮ ಅಪ್ಪಾರ ಕರ್ಕೊಂಡು ಹೋಗಿ ಬ್ಯಾಡಗಿ ಶಿವಣ್ಣ ಗುರೂಜಿಯವ್ರ ಕಡೆ ಮಾಲೆ ಹಾಕ್ಸಿದ್ರಿ. ಆ ಅಯ್ಯಪ್ಪ ಸ್ವಾಮಿದು ಪವಾಡ ಏನೈತೆ ಏನ್ರಿ ಲೀಲೆ. ಅವತ್ತಿಂದ ಇವತ್ತು ಮಠ ಎಂಟು ವರ್ಷ ಆತ್ರಿ ನಾನು ಮಾಲೆ ಹಾಕಕತ್ತ. ಅವತ್ತನ ಎಲ್ಲ ಕೆಟ್ಟ ಚಟ ಸುಟ್ಟು ಹಾಕಿಬಿಟ್ಟನ್ ನೋಡ್ರಿ. ಇವತ್ತಿಗೂ ಮಾಂಸಾಹಾರ ಊಟ ಮಾಡಿಲ್ಲ, ಯಾರಿಗೂ ಕನಸು ಮನಸ್ಸಿನ್ಯಾಗ ಕೆಟ್ಟದು ಬಗ್ಸಿಲ್ಲ ನೋಡ್ರಿ.
ಶಿವ ಸ್ವಾಮ್ಯಾರ, ಕೆಲವೊಂದಿಷ್ಟು ಯುವಕರು ದಾರಿ ತಪ್ಪಿರ್ತಾರೆ. ಹಿಂಗಾಗಿ ಅವರು ಅಪ್ಪ ಅವ್ವ ದಾರಿ ತಪ್ಪಿದ ಮಕ್ಕಳು ಸರಿ ದಾರಿಗೆ ಬರಲಿ ಅಂಥೇಳಿ ಮಾಲೆ ಹಾಕ್ಸಿರ್ತಾರೆ, ಖರ್ಚು ಮಾಡಿ ಶಬರಿಗೂ ಕಳಿಸಿರ್ತಾರೆ. ಆದ್ರೆ ಅದ್ರಾಗ ಒಂದಿಷ್ಟು ಯುವಕರು ಮಾಲೆ ತೆಗೆದು ಒಂದು ತಾಸಿನಾಗ ಬಾರ್ನ್ಯಾಗ ಹೋಗಿ ಕುಂತ್ಬಿಟ್ಟಿರ್ತಾರೆ ಮತ್ತು ಊರಿಗೆ ಕುಡಿದು ನಿಷೇಧಾಗ ಬರ್ತಾರೆ.
ಯಾ ಕಡೆ ಮನಿ ಪರಿಚಯ ಆ ನಾಗೆ ಅವ್ ಬೋ ಇವ ಅದನಲ್ಲ ಬಿರಣರ ಮಂಜಿಯ ಜಗ್ಗಿ ಕುಡಿತಾರ. ಈ ಮಾಲೆ ಹಾಕದಾಗ ಅಷ್ಟ ಕುಡಿದು ಬಿಡ್ತಾರ, ಮಾಲೆ ತೆಗೆದಿರ್ಲ ಮತ್ತು ಕುಡಿದಿದ್ದ ಕುಡಿದಿದ್ದ. ನಾನು ಮಾಲೆ ಹಾಕೋಬೇಕಂತ ಮಾಡಿದ್ದೆ, ನಮ್ಮಪ್ಪ ಬ್ಯಾಡಪ್ಪ ಮಾಲಿನೂ ಬೇಡ ನೀ ಕುಡಿದು ಬೇಡ ಅಂತೇಳಿ ಬಿಡಿಸ್ಬಿಟ್ರ ನಾನು. ಹಾಗಾಗಿ ನಾ ಮಾಲಿನ ಹಾಕೋಲಿಲ್ಲ.
ಹಂಗಲ್ಲ ಸ್ವಾಮ್ಯಾರ, ನಾವು ಒಂದು ವ್ರತ ಮಾಡಿರ್ತೀವಿ ಅಂದಮೇಲೆ ಅದಕ್ಕೊಂದು ಹಿನ್ನೆಲೆ ಇರ್ತೈತಿ, ಅದಕ್ಕೊಂದು ಉದ್ದೇಶ ಅಂತ ಇರ್ತೈತಿ. ಅದನ್ನು ನಾವು ಸರಿಯಾಗಿ ತಿಳ್ಕೊಂಡು ಸರಿಯಾಗಿ ವ್ರತ ಮಾಡಿದ್ರೆ ಅಷ್ಟೇ ಅಲ್ಲ, ಆ ವ್ರತ ಮಾಡಿದ್ದಕ್ಕೂ ಸಾರ್ಥಕ ಆಗೋದು.
ಸ್ವಾಮಿಯರ, ನಮ್ಮ ಸನಾತನ ಧರ್ಮದೊಳಗೆ ಜ್ಞಾನಯೋಗ, ಭಕ್ತಿಯೋಗ, ರಾಜಯೋಗ, ಕರ್ಮಯೋಗ ಅಂತದು. ಅದ್ರೊಳಗೆ ಇದು ಭಕ್ತಿಯೋಗ. ಇದನ್ನು ನಾವು ಸರಿಯಾಗಿ ಪಾಲನೆ ಮಾಡಿದೆ ಅಂದ್ರೆ ದೇವರ ಕೃಪೆಗೆ ಪಾತ್ರರಾಗ್ತೇವೆ. ಬೆಳಿಗ್ಗೆ ದೌಡಿ ಎದ್ದು ತಣ್ಣೀರು ಸ್ನಾನ ಮಾಡಿ ಪೂಜೆ ಮಾಡ್ಬೇಕು. ಪೂಜೆ ಮಾಡಿದ ಮೇಲೆ ನಾವು ಮಾಡುವಂಥ ಕೆಲಸದಾಗ ಅಯ್ಯಪ್ಪ ಸ್ವಾಮಿಯನ್ನು ಕಾಣ್ಬೇಕು. ಸಂಜೆ ಆದ್ರೆ ಮತ್ತೆ ತಣ್ಣೀರು ಸ್ನಾನ ಮಾಡಿ ಪೂಜೆ ಮಾಡಿ ಪ್ರಸಾದ ತಗೋಬೇಕು. ಒಟ್ಟ ನಮ್ಮ ತಲೆಯಾಗ ಕೆಟ್ಟ ಆಲೋಚನೆಗಳು ಬರ್ದಂಗೆ ಕಠಿಣ ವ್ರತವನ್ನು ಮಾಡ್ಬೇಕು ರೀ.
ವೃತ ಮುಗಿದ್ಮೇಲೆ ಕೆಲವೊಂದಿಷ್ಟು ಮಂದಿ ಯಥಾ ಪ್ರಕಾರ ಬಾರ್ನ್ಯಾಗ ಹೋಗಿ ಕುಂತಿರ್ತಾರ.
ವ್ರತ ಮುಗಿದ ಮೇಲೂ ನಮ್ಮ ಮನಸ್ಸು ಹಿಂಗೆ ಸ್ಥಿರವಾಗಿತ್ತು ಅಂದ್ರೆ ನಮ್ಮ ಜೀವನ, ನಮ್ಮ ಆರೋಗ್ಯ, ನಮ್ಮ ಸಂಸಾರ ಸುಖವಾಗಿರ್ತೈತಿ. ಮಾಲಿ ಹಾಕಿ ವ್ರತ ಮಾಡಿದಕ್ಕೂ ಸಾರ್ಥಕ ಆಕತಿ. ನಮ್ಮ ಬದಲಾವಣೆಯನ್ನು ನೋಡಿ ನಮ್ಮ ಕುಟುಂಬಸ್ಥರು ನೆಮ್ಮದಿಯಿಂದ ಇರ್ತಾರೆ.
ಸ್ವಾಮಿಯರ, ಮಾಲಿ ಹಾಕಿದ ಒಂದಿಷ್ಟು ದಿನಾರ ನೆಟ್ಟಗಿರ್ತಾನ ಅನ್ನೋ ಸಮಾಧಾನಕ್ಕನಾರ ತಂದೆ ತಾಯಿ ಮಾಲಿ ಹಾಕ್ಸಿರ್ತಾರ್ರಿ.
ಶಿವ ಸ್ವಾಮ್ಯಾರ, ಇದು ದೈವದ ವಿಚಾರ. ನಾವೇನೋ ನಮಗೆ ಅನಿಸಿದ್ದು ಹೇಳಿಬಿಟ್ವಿ, ಇದ್ರಾಗ ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿಪ್ಪ.
ನೀವು ಹೇಳಿದ್ದೇನೂ ತಪ್ಪಿಲ್ಲ. ಕೆಲವೊಂದಿಷ್ಟು ಜನ ಅಯ್ಯಪ್ಪ ಸ್ವಾಮಿ ಹೆಸರು ಮೇಲೆ ಮಾಡಬಾರ್ದು ಮಾಡಕತ್ತಾರ.
ಸ್ವಾಮಿಯರ, ಎಲ್ಲರೂ ಹಂಗೆ ಇರಂಗಿಲ್ರಿ. ಅದ ಮಂಜು ನೋಡ್ರಿ, ಮಾಂತೇಶನ್ ನೋಡ್ರಿ, ಹೆಂಗೆ ಅದಾರ ಅವರು. ವೃತ ಮುಗಿದ ಮ್ಯಾಲೂ ಹೆಂಗೆ ಅದಾರ ಹಂಗೆ ಅದಾರ ಅವರು. ಅವ್ರು ಇದ್ರಿಗೆ ಬಂದ್ರೆ ಕೈ ಮುಗಿಬೇಕು ಅನ್ಸತ್ರಿ.
ನೋಡ್ರಿ, ಭಕ್ತಿ ಅನ್ನೋದು ಭಕ್ತಿಯಾಗಿಯೇ ಇರ್ಬೇಕು, ಆಡಂಬರದ ಭಕ್ತಿ ಆಗಿರಬಾರ್ದು. ಇಷ್ಟು ವರ್ಷ ಆತಲ್ಲ, ನಾ ದುಡಿದು ನನ್ನ ಸ್ವಂತ ಖರ್ಚಿನಾಗ ನಾನು ಶಬರಿಮಲೆಗೆ ಹೋಗಿ ಬರ್ತೇನೆ.
ಮನ್ಯಾಗ ಒಂದು ರೂಪಾಯಿನೂ ಕೇಳಿಲ್ಲ. ಆದ್ರೆ ಕೆಲವು ಸ್ವಾಮಿಗಳು ಆಡಂಬರ ತೋರ್ಸಾಕತ್ತಾರ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಯ್ಯಪ್ಪಗೆ ಬಿಟ್ಟದ್ದು. ಸ್ವಾಮಿಯರ, ನಾವಿನ್ನು ಬರ್ತೇವ್ರಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಬರ್ರಿ ಸ್ವಾಮ್ಯಾರ. ಸ್ವಾಮ್ಯಾರ, ಹೋದ ವರ್ಷ ಶಬರಿಗೆ ಹೋಗ್ಬೇಕಾದ್ರೆ ಮನ್ಯಾಂದ ಒಂದು ಚಲೋ ಹೋರಿ ಮಾರಿ ಹೋಗಿದ್ರಂತ, ಮತ್ತು ಈ ಸರಿ
ಈ ಸರಿ ನಮ್ಮ ಹೊಲ್ದಾನ ಬದು ಮ್ಯಾಗ ನಾಲ್ಕು ಸಾಗವಾನಿ ಗಿಡ ಅದಾವೆ ರೀ ಸ್ವಾಮ್ಯಾರ, ಹೇಳ್ತೇನೆ ರೀ ಒಬ್ರು.
ಸ್ವಾಮಿಯೇ ಶರಣಮಯ್ಯಪ್ಪ. ಬರ್ತೇವ್ರಿ.
ಶರಣಮ್ಮ.